ನಿನ್ನೆ ನಡೆದ ಬೆಳಗಾವಿಯ ಸರ್ಕ್ಯೂಟ್ ಹೌಸ್ನಲ್ಲಿ ದ್ವಿತೀಯ ಸಭೆಯನ್ನು ಜರುಗಿಸಲಾಗಿದ್ದು, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯವರಿಂದ ಸುದ್ದಿಗೋಷ್ಠಿಯನ್ನು ನಡೆಸಲಾಗಿದೆ. ಇನ್ನು ಪತ್ರಕರ್ತರ ಮೇಲೆ ಆಗುತ್ತಿರುವ ಹಲ್ಲೆಗಳು, ಸುಳ್ಳು ಆಪಾದನೆಗಳು, ಪತ್ರಕರ್ತರನ್ನ ಬೇರೆ ಮಟ್ಟದಲ್ಲಿ ನಡೆಸಿಕೊಂಡು ಬರುತ್ತಿದ್ದಾರೆ. ಈ ಎಲ್ಲ ವಿಷಯದ ಕುರಿತು ಕಾನಿಪ ಸಂಘಟನೆಯ ರಾಜ್ಯಾಧ್ಯಕ್ಷ ಮಲ್ಲಿಕಾರ್ಜುನ್ ಬಂಗ್ಲೆ ಅವರ ಆದೇಶದಂತೆ ಬೆಳಗಾವಿ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ಅಧ್ಯಕ್ಷರಾದಂತಹ ರವಿ ಬಿ ಕಾಂಬಳೆ, ಜಿಲ್ಲಾ ಸಂಚಾಲಕ ಬಾಲೇಶ್ ಗೋಳ್ ಮತ್ತು ಚಿಕ್ಕೋಡಿ ಜಿಲ್ಲಾ ಉಪಾಧ್ಯಕ್ಷರಾದ ಯುವರಾಜ್ ಕಾಂಬ್ಳೆ ಇವರ ನೇತೃತ್ವದಲ್ಲಿ ಸಭೆಯನ್ನು ನಡೆಸಲಾಗಿದ್ದು, ಈ ಸಂದರ್ಭದಲ್ಲಿ ಪತ್ರಕರ್ತರ ಮೇಲೆ ಆಗುವಂತಹ ಅನಾಹುತಗಳನ್ನು ತಪ್ಪಿಸಲು ಹಾಗೂ ಬೆಂಬಲಿಸಲು ಬೇಕಾಗುವ ಮಹತ್ವದ ಚರ್ಚೆಯನ್ನು ಪತ್ರಕರ್ತರ ಧ್ವನಿ ಸಂಘಟನೆಯ ಜಿಲ್ಲಾ ಅಧ್ಯಕ್ಷರು ಆದಂತಹ ರವಿ ಬಿ ಕಾಂಬಳೆ ಅವರು ನಡೆಸಿದ್ದಾರೆ. ಇನ್ನು ಸಂಘಟನೆಯಿಂದ ಮುಂದೆ ಆಗುವಂತಹ ಮಹತ್ತರ ಕೆಲಸಗಳು ಮತ್ತು ಪತ್ರಕರ್ತರಲ್ಲಿ ಮನವಿಯನ್ನು ಮಾಡಿಕೊಳ್ಳಲಾಗಿದ್ದು, ನಿಯೋಜನೆಗಳ ಕುರಿತು ಕೂಡ ಎಳೆ ಎಳೆಯಾಗಿ ಬಿಚ್ಚಿಡಲಾಗಿದೆ. ಇನ್ನು ಎಲ್ಲರೂ ಯಾವ ರೀತಿ ಇನ್ನು ಮುಂದೆ ನಡೆದುಕೊಳ್ಳಬೇಕು, ಅದರ ಸಾಧನೆ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಲಾಗಿದ್ದು, ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ರಾಜ್ಯಾಧ್ಯಕ್ಷ ಮಲ್ಲಿಕಾರ್ಜುನ್ ಬಂಗ್ಲೆ ಇವರು ನಾಡಿನ ಪತ್ರಕರ್ತರ ಸಮಸ್ಯೆಗಳ ಬಗ್ಗೆ ಸ್ಪಂದನೆ ನೀಡಿ ಮುಂದೆ ರಾಜ್ಯ ಸರ್ಕಾರದ ವಿರುದ್ಧ ಕಾನೂನು ಹೋರಾಟ ಮಾಡುವ ನಿರ್ಧಾರ ಹೊಂದಿದ್ದಾರೆ. ಅದಕ್ಕಾಗಿ ನಮ್ಮ ರಾಜ್ಯ ಜಿಲ್ಲೆಯ ಎಲ್ಲ ತಾಲೂಕಿನ ಸರ್ವ ಪದಾಧಿಕಾರಿಗಳು ಬಂಗ್ಲೆ ಅವರಿಗೆ ಬೆನ್ನೆಲುಬಾಗಿ ನಿಲ್ಲಬೇಕಾಗಿದೆ ಎಂದು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಚಿಕ್ಕೋಡಿ ಜಿಲ್ಲಾ ಪತ್ರಕರ್ತರು ಧ್ವನಿ ಸಂಘಟನೆಯ ಉಪಾಧ್ಯಕ್ಷ ಯುವರಾಜ್ ಕಾಂಬ್ಳೆ, ಚಿಕ್ಕೋಡಿ ಜಿಲ್ಲಾ ಸಂಚಾಲಕರಾದ ಮುಖೇಶ್ ಕುಮಾರ್ ಲಂಬುಗೋಳ್, ಹಲಸಿತಾ ಕಡಾಪುರೆ ಸೇರಿದಂತೆ ಇನ್ನಿತರರು ಭಾಗಿಯಾಗಿದ್ದರು.
ಎಲ್ಲ ತಾಲೂಕದಾಗ ಒಕ್ಕಟ್ಟು ಅನ್ನೋದಿದ್ರೆ ಸಂಘಟನೆ ಬೆಳೀತದೆ. ಆ ಸಂಘಟನೆ ಬೆಳೆಯೋದಕ್ಕೆ ನಾವೆಲ್ಲ ಸಪೋರ್ಟ್ ಮಾಡಿದ್ರೆ.
ನಾ ಈಗ ಆಲ್ರೆಡಿ ಈಗ 7-8 ವರ್ಷ ಆಯ್ತ್ರಿ ನಂಗೆ ಮೀಡಿಯಾ ಫೀಲ್ಡ್ದಾಗ ಬಂದ್ರಿ. ಆದ್ರೆ ಸರ್ ಸ್ವಲ್ಪ ಕಾಂಟ್ಯಾಕ್ಟ್ ಆಗ್ಬೇಕು, ಸ್ವಲ್ಪ ಆಕ್ಟಿವ್ ಆಗಿದ್ದೀನಿ ಸ್ವಲ್ಪ ಜಾಸ್ತಿ.
ಮೇಡಮ್, ತಮ್ಮ ಹೆಸರು?
Bureau report Raju Munde, Bharata Vaibhava news, Belagavi.
Thanks for watching. Read, discuss, and debate with editor Dr. Yan Prashant Rao. Wanted reporters in print, digital, and visual media for bharathvaibhav Daily Newspaper, BV News Channel, and BV Fast Web News from all the talukas of Karnataka. If interested, send your